ಅಲ್ಲೋ, ನೀನು ಮೂರು ಸಾವಿರ ರೂಪಾಯಿಗೂ ಅದೇ ಚಿತ್ರ ಕೊಟ್ಟಿದ್ಯಾ, ಐದು ಸಾವಿರ ರೂಪಾಯಿಗೂ ಅದೇ ಚಿತ್ರ ಕೊಟ್ಟಿದ್ಯಾ, ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೊಂಡಿದ್ಯಲ್ಲ, ಅದಕ್ಕೆ ಏನು ಕೆಲಸ ಮಾಡಿದ್ಯಾ ನೀನು ಇದರಲ್ಲಿ? ಏನೂ ಮಾಡಿಲ್ಲ. ಈಗ ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಇನ್ನೊಂದು ಪೋರ್ಟ್ರೇಟ್ ಮಾಡಿಕೊಡು. ಅವನಿಗೆ ನೆಕ್ಸ್ಟ್ ಲೆವೆಲ್ದೇ ಗೊತ್ತಿಲ್ಲ, ಇನ್ನು ಹತ್ತು ಸಾವಿರ ರೂಪಾಯಿ ಕೆಲಸ ಎಲ್ಲಿಂದ ಮಾಡ ಮಾಡೋದಿಲ್ಲ. ಆದ್ದರಿಂದ ಮನುಷ್ಯ ಯಾಕೆ ಶ್ರೀಮಂತರಾಗ್ತಾರೆ, ಯಾಕೆ ಮಧ್ಯಮ ವರ್ಗದಲ್ಲೇ ಇರ್ತಾರೆ, ಯಾಕೆ ಬಡವರಾಗಿರ್ತಾರೆ, ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅಂತಂದರೆ ಇಂಥವ್ರಿಗೆಲ್ಲ ನೆಕ್ಸ್ಟ್ ಲೆವೆಲ್ ಕೆಲಸಗಳು ಗೊತ್ತಿಲ್ಲ. ಅವ್ರಿಗೆ ಜೀವನ ದುಡಿಮೆಗೆ ಎಷ್ಟು ಬೇಕು ಅಷ್ಟು ಕೆಲಸ ಮಾತ್ರ ಕಲ್ತ್ಕೊಂಡಿರ್ತಾರೆ. ಅದನ್ನು ಮೀರಿ ಇನ್ನೊಂದು ಹಂತ ಇದೆ, ನಾನು ಇನ್ನೂ ಅತ್ಯದ್ಭುತವಾಗಿ ಬೇರೆಯವ್ರಿಗಿಂತ ವಿಭಿನ್ನವಾಗಿ ವಿಚಿತ್ರವಾಗಿ ವಿಶೇಷವಾಗಿ ವೈಶಿಷ್ಟ್ಯತೆಗಳನ್ನೆಲ್ಲ ಹೂಡಿಕೆ ಮಾಡಿ ಮಾಡಬಹುದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತಂದರೆ, ನಾನು ಕೆಲವೊಂದು ನುಡಿಮುತ್ತುಗಳು ಜ್ಞಾನಾಮೃತ ಬರಿತೀನಿ, ಅದರಲ್ಲಿ ಬರೆದಿದೆ, ಅತ್ಯದ್ಭುತವಾಗಿರೋದನ್ನು ಕೇಳದೆ ಹೋದರೆ, ನೋಡದೆ ಹೋದರೆ, ಓದದೆ ಹೋದರೆ, ಅನುಭವಿಸದೆ ಹೋದರೆ ನಾನು ಹೇಗೆ ಬರೆಯೋದಕ್ಕೆ ಸಾಧ್ಯ ಅತ್ಯದ್ಭುತಗಳ? ಅವ್ರು ಕೇಳಲಿಲ್ಲ, ಅದಕ್ಕೋಸ್ಕರ ಅವ್ರ ಹತ್ರ ಇಲ್ಲ. ನೀವು ಸಮಾಜದಲ್ಲಿ ಸಾಕಷ್ಟು ಜನ ನೋಡ್ಕೊಳ್ಳಿ, ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದೇ ರೀತಿ ಬದುಕ್ತಾವ್ರೆ. ಬೇಸಿಕ್ ದುಡಿಮೆಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ, ಅದ್ರ ಮೇಲೆ ಇನ್ನೊಂದು ಹಂತನೂ ಕೂಡ ಥಿಂಕ್ ಮಾಡೋದಕ್ಕೂ ಹೋಗೋದಿಲ್ಲ. ಏನೋ ನಾನು ಕಲ್ತ್ಬಿಟ್ಟಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ಒಂದಷ್ಟು ದುಡ್ಡು ಬರ್ತಾ ಇದೆ, ನನ್ನ ಜೀವನ ನಡೀತಾ ಇದೆ, ಇಷ್ಟೇ ಹೊರತು what is next, ಇದ್ರ ಮೇಲೆ ಏನಿದೆ? ಏನೋ ಒಂದು ಸಮಸ್ಯೆಯನ್ನ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸೊಲ್ಯೂಷನ್ ಹುಡುಕಬೇಕು. ಇದಕ್ಕೆ ಹುಡುಕನ, ನೀವು ಮೆಡಿಕಲ್ ಸ್ಟೋರ್ಗೆ ಹೋಗಿ ಆ ಪ್ರಿಸ್ಕ್ರಿಪ್ಷನ್ ಕೊಡಿ ಅವ್ರಿಗೆ, ಸರ್ ಇದು ನನ್ನ ಹತ್ರ ಇಲ್ಲ, ನೀವು ನಾಳೆ ಬರ್ತೀರಾ ತಂದ್ಕೊಡ್ತೀನಿ ಅಂತಾರೆ. ಅವನೇನು ಮಾಡ್ತಾನೆ, ಇಮ್ಮಿಡಿಯೇಟಾಗಿ ಫೋನ್ ಮಾಡ್ತಾನೆ ಡಿಸ್ಟ್ರಿಬ್ಯೂಟರ್ಗೆ. ಸೊ ಅವರು ತಂದು ಕೊಡ್ತಾರೆ. ಅಥವಾ ತಂದ್ಕೊಡೋದು ಲೇಟ್ ಆದ್ರೆ ಇವರೇ ಹೋಗಿ ಎತ್ಕೊಂಬಂದ್ಬಿಡ್ತಾರೆ, ತಗೊಂಬಂದು ಮನೆಗೆ ಹೋಗಿ ಡೆಲಿವರಿ ಕೊಡ್ತಾರೆ. ರೀಸನ್ ಏನು ಅಂದರೆ, ಅವ್ರು ಕೇಳಿದಂತಹ ಮಾತ್ರೆ ಟ್ಯಾಬ್ಲೆಟ್ ಅವನ ಹತ್ರ ಇಲ್ಲ, ಹೋದ ತಂದ್ಕೊಟ್ಟ. This is called professionalist. ಈಗ ನಾನು ಏನೋ ಒಂದು ಸಮಸ್ಯೆ ಹೇಳಿದ್ದೀನಿ, ಆ ಸಮಸ್ಯೆಗೆ ತಿರ್ಗಾ ಮರು ಸಮಸ್ಯೆಯನ್ನು ಉದ್ಭವ ಮಾಡಿದ್ರೆ, ಆ ಸಮಸ್ಯೆಗೆ ಪರಿಹಾರನ ಕೊಡದೆ ಹೋದರೆ ನೀನು ಯಾವ ಸೀಮೆ ವೃತ್ತಿಪರ? ಖಂಡಿತವಾಗ್ಲೂ ಸಮಾಜದಲ್ಲಿ ನಾನು ನೋಡ್ದಂಗೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟಷ್ಟು ಜನ ಹೀಗೆ ಮಾಡ್ತಾ ಇದ್ದಾರೆ. ಕೇವಲ ದುಡಿಮೆಗೋಸ್ಕರ ಯಾವುದೋ ಒಂದು ಕೆಲಸ, ಯಾವುದೋ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅವ್ರಿಗೊಂದಷ್ಟು ಊಟ ಬಟ್ಟೆ ಸೂರಿಗೆ ಬೇಕಾದಂಥ ವ್ಯವಸ್ಥೆಗಳಾಗಿದೆ, ಅಷ್ಟನ್ನು ಮಾಡ್ತಾರೆ ಹೊರತು ನೆಕ್ಸ್ಟ್ ಲೆವೆಲ್ ಕೆಲಸಗಳು ಗೊತ್ತಿಲ್ಲ ಇವ್ರಿಗೆ. ಇದಕ್ಕಿಂತನೂ ಒಂದು ಸ್ವಲ್ಪ ಅದ್ಭುತವಾಗಿರೋದು ಮಾಡು ಗೊತ್ತಿಲ್ಲ, ಮಾಡೋಕ್ಕೆ ಬರೋದಿಲ್ಲ. ಅವರೊಂದು ಮೂರು ಕೆಲಸನೋ ಐದು ಕೆಲಸನೋ ಏನೋ ಒಂದು ಡಿಸೈನ್ಗಳು ಮಾಡ್ಕೊಂಡಿರ್ತಾರೆ, ಅಷ್ಟು ಮಾತ್ರನೇ ಗೊತ್ತು ಹೊರತು ಅದನ್ನು ಮೀರಿ ಗೊತ್ತಿಲ್ಲ. ಯಾವಾಗಲೂ ಒಂದು ಪ್ರೊಫೆಷ್ನಲ್ ಸೀಕ್ರೆಟ್ ಹೇಳ್ಕೊಡ್ತೀನಿ, ನಿಮ್ಮ ನಿಮ್ಮ ಕೆಲಸದಲ್ಲಿ ವೇರಿಯಬಲ್.
ಈಗ ಹತ್ತು ಸಾವಿರ ರೂಪಾಯಿಗೆ ಮೊಬೈಲ್ ಸಿಗುತ್ತೆ, ಒಂದು ಲಕ್ಷ ರೂಪಾಯಿಗೂ ಸಿಗುತ್ತೆ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ. ಅದರದ್ದು ವ್ಯತ್ಯಾಸಗಳನ್ನು ನೀವು ಚೆನ್ನಾಗಿ ಗಮನಿಸಬಹುದು. ಹತ್ತು ಸಾವಿರ ರೂಪಾಯಲ್ಲಿ ಏನೇನಿದೆ ಮೊಬೈಲಲ್ಲಿ ಫೀಚರ್ಸ್, ಇಪ್ಪತ್ತು ಸಾವಿರದಲ್ಲಿ ಏನೇನಿದೆ, ಮೂವತ್ತು ಸಾವಿರದಲ್ಲಿ ಚೆನ್ನಾಗಿ ಗಮನಿಸ್ಬೋದು. ನೀವೇ ನೋಡ್ಬಿಡ್ಬೋದು ಕ್ಯಾಮ್ರಾ ಕ್ವಾಲಿಟಿ, ಅದರದ್ದು ಸ್ಪೀಡು, ಅದರದ್ದು ರ್ಯಾಮು, ಅದರದ್ದು ಹಾರ್ಡ್ ಡಿಸ್ಕು ಎಲ್ಲವನ್ನ ನೀವು ಅದರಲ್ಲಿ ಗಮನಿಸಬಹುದು. ಆ ರೀತಿ ನಿಮ್ಮ ತಲೆಯಲ್ಲೂ ಕೂಡ ನೀವೇನು ವೃತ್ತಿ ಮಾಡ್ತಾ ಇದ್ದೀರಾ, ಇನ್ನೊಂದು ಹಂತ, ಒಂದು ಹತ್ತು ಹಂತಗಳನ್ನು ಮಾಡ್ಕೊಳ್ಳಿ. ಒಂದು ಬೇಸಿಕಲ್ಲಿ ಮೂರು, ಅಡ್ವಾನ್ಸಲ್ಲಿ ಮೂರು, ಮಾಸ್ಟರ್ ಲೆವೆಲಲ್ಲಿ ಮೂರು. ಎಕ್ಸ್ಟ್ರಾರ್ಡಿನರಿ ನೀವು ಬೆಳೆಯೋದಕ್ಕೆ, ಅಭಿವೃದ್ಧಿ ಹೊಂದೋದಕ್ಕೆ, ನಿಮಗೆ ಏನೇನು ಬೇಕು ಎಲ್ಲವನ್ನು ಪಡ್ಕೊಳ್ಳೋದಕ್ಕೆ. ಎಲ್ಲರಿಗೂ ಆಸೆ ಶ್ರೀಮಂತರಾಗಬೇಕು, ಶ್ರೀಮಂತರಾಗಬೇಕು ಅಂತ. ಆದರೆ ಕೆಲಸದಲ್ಲಿ ಮಾತ್ರ ಶ್ರೀಮಂತಿಕೆ ಆಗೋದಿಲ್ಲ. ಅವನು ಏನು ದುಡಿಮೆ ಕಲ್ತಿರ್ತಾನೆ ಅಷ್ಟರಲ್ಲೇ ಇರ್ತಾನೆ ಹೊರತು ದುಡ್ಡು ಮಾತ್ರ ಬೇಕು, ದುಡ್ಡು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಹೇಳ್ತೀನಿ ಕೇಳಿ, ಯಾರು ಎಷ್ಟೇ ಜನಕ್ಕೆ ಮೋಸ ಮಾಡ್ಬೋದು, ಸುಳ್ಳು ಹೇಳ್ಬೋದು, ಇನ್ನೊಂದು ಮಾಡ್ಬೋದು, ನಿಸರ್ಗ ನಿಸರ್ಗ ನಮಗೆ ಫಲಿತಾಂಶವನ್ನು ಕೊಡೋದು. ನಾನು ಯಾವ ಹಂತದಲ್ಲಿ ಬದುಕಬೇಕು, ನಾನು ಎಷ್ಟು ಸಂಪಾದನೆ ಮಾಡಬೇಕು, ನನ್ನ ಹತ್ರ ಎಷ್ಟು ಹಣ ಇರುತ್ತೆ, ನನಗೆ ಯಾವ್ಯಾವ ಸ್ಥಾನಮಾನ ಬೇಕು, ಇದೆಲ್ಲವೂ ನೀವು ಮಾಡೋ ಕೆಲಸದಿಂದಾನೇ ನಿಮಗೆ ಸಿಗುತ್ತೆ ಹೊರತು ಕೆಲಸದಲ್ಲಿ ಏನಾದರೂ ನೀವು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿಲ್ಲ ಅಂದರೆ ನೀವು ಇದ್ದಲ್ಲೇ ಇರ್ತೀರ. ಅಕಸ್ಮಾತ್ ನಿಮ್ಮ ಹತ್ರ ಬಂದರೂ ಕೂಡ ಆ ದುಡ್ಡು ನಿಲ್ಲೋದಿಲ್ಲ, ಎಲ್ಲವೂ ಕೂಡ ಗುಡಿಸು ಗುಂಡಾಂತರ ಆಗ್ಬಿಡುತ್ತೆ. ದಯಮಾಡಿ ಕೆಲಸದಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗೋದನ್ನು ಕಲ್ತ್ಕೊಳ್ಳಿ. ಒಂದೇ ತಲೆಯಲ್ಲಿರೋದು what is next, ಮುಂದೇನು, ಇನ್ನೊಂದು ಹಂತ ನಾನು ಹೇಗೆ ಮೇಲೇರೋದು. ಇವತ್ತು ಮೂವತ್ತು ಸಾವಿರ ದುಡಿತಾ ಇದ್ದೀನಿ, ಇನ್ನೊಂದು ಮೂರು ತಿಂಗಳಿಗೆ ಬೇಡ ಆರು ತಿಂಗಳಿಗೆ ನಾನು ಐವತ್ತು ಸಾವಿರ ಹೇಗೆ ದುಡಿಬೇಕು, ಬೇಡ ಒಂದು ವರ್ಷಕ್ಕೆ ನಾನು ಐವತ್ತು ಸಾವಿರ ಹೇಗೆ ದುಡಿಬೇಕು. ಸೊ ಒಂದು ಸಂಪಾದನೆ, ಎರಡನೇದು ಕೆಲಸ. ಈಗ ನಾನು ಮಾಡ್ತಾರೋ ಕೆಲಸ, ಒಂದು ಉದಾಹರಣೆ, ಯಾರೋ ಪ್ರೊಡಕ್ಷನ್ ಮಾಡ್ತಾರೆ, ಒಂದು ಗಂಟೆಗೆ ಒಂದು ನೂರು ಪ್ರೊಡಕ್ಷನ್ ಮಾಡ್ತಾರೆ, ಏನೋ ಒಂದು ಗಾರ್ಮೆಂಟ್ಸ್ ಅಂತ ಇಟ್ಕೊಳ್ಳಿ. ಇವನಿಗೆ ಇವಾಗ ಮೂವತ್ತು ಸಾವಿರ ಸಂಬಳ, ಇವನಿಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಗಂಟೆಗೆ ಎಷ್ಟು ಮಾಡ್ತೀಯ ಅಂತಂದರೆ ಆಗ ಇವನು ಒನ್ ಟು ಡಬಲ್ ಮಾಡಬೇಕಾಗುತ್ತೆ. ನೂರು ಪ್ರೊಡಕ್ಷನ್ ಕೊಡೋ ಜಾಗದಲ್ಲಿ ಇನ್ನೂರು ಕೊಡಬೇಕಾಗುತ್ತೆ. ಇನ್ನೂರು ಮಾಡ್ತಾನ ಇವನು? ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದು ಮೂವತ್ತರಿಂದ ನಲವತ್ತೈದು ಮಾಡ್ಬೋದು. ನಲವತ್ತೈದು ಅಂದರೆ ಮೂವತ್ತು ಸಾವಿರಕ್ಕೆ ನಲವತ್ತೈದು ಸಾವಿರ ಸಿಗುತ್ತೆ. So very simple. ಅದಕ್ಕೆ ಸಮಾಜದಲ್ಲಿ ಕೆಲವರು ಏನು ಮಾಡ್ತಾರೆ, ಪೀಸ್ ವರ್ಕ್ ಅಂತ ಕೊಟ್ಬಿಡ್ತಾರೆ. ಪೀಸ್ ವರ್ಕ್ ಅಂದ್ರೆ ಏನು, ನೀನು ಎಷ್ಟು ಪೀಸ್ ಹೊಡಿತೀಯ ಅಷ್ಟು ಕೊಟ್ಬಿಡ್ತೀನಪ್ಪ. ಆಗೇನು ಮಾಡ್ತಾರೆ ಇವರು, ನಲವತ್ತೈದು ಹೊಡಿತಾರೆ, ಐವತ್ತು ಹೊಡಿತಾರೆ, ಅರವತ್ತು ಹೊಡಿತಾರೆ. ಯಾಕೆಂದ್ರೆ ಪೀಸ್ ವರ್ಕ್ ಎಷ್ಟು ಮಾಡ್ತಾರೆ ದುಡ್ಡು ಸಿಗುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ಇದನ್ನು ಮಾಡೋದಿಲ್ಲ. ದುಡ್ಡನ್ನು ಮಾತ್ರ ನಾನು ನೆಕ್ಸ್ಟ್ ಬೆಳಿಬೇಕು, ನೆಕ್ಸ್ಟ್ ಬೆಳಿಬೇಕು, ಇನ್ನೂ ಸಂಪಾದನೆ ಮಾಡಬೇಕು. ಬಟ್ ಕೆಲಸದಲ್ಲಿ ಏನು ಸಂಪಾದನೆ ಮಾಡಿದೆ, ನೆಕ್ಸ್ಟ್ ಲೆವೆಲ್ ಏನು ಮಾಡ್ತಾ ಇದೆಯಾ, ಮಾಡೋದಿಲ್ಲ. ನಾನು ಸುಮಾರು ಜನಕ್ಕೆ ಟೆಸ್ಟ್ ಮಾಡ್ತೀನಿ. ಇದೊಂದು ಜುಬ್ಬ ಎಷ್ಟಪ್ಪ ಹೊಲಿಯೋಕ್ಕೆ? ಐನೂರು ರೂಪಾಯಿ ಗುರುಜಿ. ಅವ್ನು ತಗೊಳ್ಳೆ ಹೊಲ್ಕೊಡು, ಹೊಲ್ಕೊಟ್ಟ. ನಾನೀಗ ನಿನಗೆ ಎಂಟುನೂರು ರೂಪಾಯಿ ಕೊಡ್ತೀನಿ, ಇದಕ್ಕಿಂತ ಚೆನ್ನಾಗಿ ಹೊಲ್ಕೊಡು. ಚೆನ್ನಾಗಿ ಹೊಲ್ಕೊಡು ಅಂದ್ರೆ ಅವ್ನು ಏನು ಮಾಡೋನು, ಡಬಲ್ ಸ್ಟಿಚ್ ಹಾಕೋನು.
ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಡಬಲ್ ಸ್ಟಿಚ್ ಹಾಕೋನೆ. ಬಟ್ ಹಿಂದೆ ಹೆಂಗೆ ಹೊಲ್ದಿದ್ದ ಅದೇ ಥರ ಹೊಲ್ದವನು ಒಂದು ಸ್ಟಿಚ್ ಎಕ್ಸ್ಟ್ರಾ ಹಾಕೋನು, ಒಂದು ಸ್ಟಿಚ್ಗೆ ಇನ್ನೂರು ರೂಪಾಯಿ. ಬಟ್ ನೆಕ್ಸ್ಟ್ ಲೆವೆಲ್ ಕೆಲಸ ಗೊತ್ತಿಲ್ಲ, ಖಂಡಿತವಾಗ್ಲೂ ಗೊತ್ತಿಲ್ಲ. ಗ್ಯಾರೇಜವನು ಹೋಗಿ ಗಾಡಿ ಸರ್ವಿಸ್ ಮಾಡೋಕ್ಕೆ ಬಿಟ್ಟೆ. ಎಷ್ಟಪ್ಪ ಸರ್? ಒಂದೂವರೆ ಸಾವಿರ. ನಾನು ಎರಡು ಸಾವಿರ ಕೊಡ್ತೀನಿ, ಇದಕ್ಕಿಂತ ಚೆನ್ನಾಗಿ ಮಾಡಿಕೊಡು. ಚೆನ್ನಾಗಿ ಮಾಡಿಕೊಡು ಅಂದರೆ ಚೆನ್ನಾಗಿ ಉಜ್ಬಿಟ್ಟು ಪಾಲಿಶ್ ಹೊಡೆದವನು. ನೆಕ್ಸ್ಟ್ ಲೆವೆಲ್ ಕೆಲಸ ಗೊತ್ತಿಲ್ಲ. ಸೊ ಖಂಡಿತವಾಗ್ಲೂ ಆ ಕೆಲಸದವರು ವೃತ್ತಿಪರರಾದವರು ನೆಕ್ಸ್ಟ್ ಲೆವೆಲ್ಲು ಗೊತ್ತಿರ್ತದೆ, ಅದಕ್ಕೆ ಮೀರಿ ಇನ್ನೊಂದು ಲೆವೆಲ್ಲು ಕೂಡ ಗೊತ್ತಿರುತ್ತೆ. ಅದಕ್ಕೆ ನಿಮ್ಮ ನಿಮ್ಮ ಕೆಲಸದಲ್ಲಿ ಆ ರೀತಿ ಹಂತಗಳನ್ನು ಬೆಳೆಸೋದು ಕಲ್ತ್ಕೊಳ್ಳಿ. ಗೊತ್ತಿಲ್ಲ ಅಂತಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನೀವು ಕೇಳುವಂತಹ ಪ್ರಶ್ನೆ ಉತ್ತರ, ನಿಮ್ಮ ಸಮಸ್ಯೆಗೆ ಪರಿಹಾರ, ಮುಂದಿನ ಜೀವನಕ್ಕೆ ಮಾರ್ಗದರ್ಶನ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ವಿಡಿಯೋವನ್ನು ತಪ್ಪದೇ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.